ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಎರಡೂವರೆ ವರ್ಷಗಳಲ್ಲಿ ಮಂಡ್ಯ ಜಿಲ್ಲೆಗೆ ಹತ್ತು ಸಾವಿರಕ್ಕೂ ಹೆಚ್ಚು ಅನುದಾನವನ್ನು ಜಿಲ್ಲೆಯ ಅಭಿವೃದ್ಧಿಗೆ ತರಲಾಗಿದೆ ಎಂದು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಹೇಳಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವತಿಯಿಂದ ಆಯೋಜಿಸಲಾಗಿದ್ದ ಜನಸ್ಪಂದನ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳನ್ನು ವಿರೋಧಿಸಿದವರು ಇಂದು ರಾಷ್ಟ್ರಮಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ನೀಡಿದಷ್ಟು ಇನ್ಯಾವುದೇ ರಾಜ್ಯಗಳಲ್ಲಿ ನೀಡಿಲ್ಲ ಎಂದು ಹೇಳಿದರು. ಪಂಚ ಗ್ಯಾರಂಟಿಗಳ ಮೂಲಕ ಪ್ರತಿ ತಾಲೂಕಿಗೆ ವಾರ್ಷಿಕ ರು ಎರಡುನೂರ ಐವತ್ತು ಕೋಟಿ ಅನುದಾನವನ್ನು ನೀಡಲಾಗುತ್ತಿದೆ. ಮುಂದಿನ ದಿನಗಳಲ್ಲೂ ಸಹ ಗ್ಯಾರಂಟಿ ಯೋಜನೆ ಮುಂದುವರಿಯುತ್ತಿದೆ. ಮುಂದಿನ ಚುನಾವಣೆಯಲ್ಲೂ ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಪಂಚ ಗ್ಯಾರಂಟಿಗಳನ್ನು ಘೋಷಿಸಲಾಗುವುದು ಎಂದು ತಿಳಿಸಿದರು. ಕೃಷಿ ಇಲಾಖೆ ವತಿಯಿಂದ ಸದರಿ ವರ್ಷದ ಏಪ್ರಿಲ್ನಿಂದ ಇಲ್ಲಿಯವರೆಗೂ ಕೊಪ್ಪ ಹೋಬಳಿಯ ಐದುನೂರ ಇಪ್ಪತ್ತು ಫಲಾನುಭವಿಗಳಿಗೆ ನೂರ ಐವತ್ತು ಲಕ್ಷ ರುಗಳ ಸಹಾಯಧನ ನೀಡಲಾಗಿದೆ. ಒಟ್ಟು ಜಿಲ್ಲೆಯಲ್ಲಿ ನಲವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತು ಫಲಾನುಭವಿಗಳಿಗೆ ಕೃಷಿ ಇಲಾಖೆಯ ವಿವಿಧ ಯೋಜನೆಗಳಿಂದ ಎರಡು ಸಾವಿರದ ಮುನ್ನೂರ ತೊಂಬತ್ತು ಪಾಯಿಂಟ್ ಎಂಟು ಸೊನ್ನೆ ಲಕ್ಷಗಳ ಸಹಾಯಧನ ನೀಡಲಾಗಿದೆ. ಒಬ್ಬರಿಗೆ ಸುಮಾರು ಐವತ್ತು ಲಕ್ಷದವರೆಗೂ ಸಬ್ಸಿಡಿ ನೀಡಲಾಗಿದೆ ಎಂದರು.
ಐದು ವರ್ಷ ಇತ್ತಲ್ಲ, ಐದು ವರ್ಷ ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ, ನಿಮ್ಮೂರಿಗೆ ಏನಾಗಿತ್ತು ಅಂತ ಒಂದು ನಿಮಿಷ ಮನೆ ಹತ್ರ ಕಾಫಿ ಕುಡಿಯೋ ಟೈಮ್ನಲ್ಲಿ ಪೆಟ್ಟಿ ಅಂಗಡಿನಲ್ಲಿ ಕೂತ್ಕೊಂಡು ಐದು ನಿಮಿಷ ಯೋಚನೆ ಮಾಡಬೇಕು. ಕಳೆದ ಐದು ವರ್ಷ ಏನು ಮಾಡಿದ್ರು ಅಂತ. ಈಗ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ಚಲುವರಾಯಸ್ವಾಮಿ ಅವರು ಏನು ಮಾಡ್ತಾವ್ರೆ, ಇಷ್ಟೇ ನೋಡಿದ್ರೆ ನಿಮಗೆ ನಾವು ಯಾವ ಭಾಷಣನೂ ಬೇಕಿಲ್ಲ, ನಿಮಗೆ ಅರ್ಥ ಆಗುತ್ತೆ. ವಿರೋಧ ಪಕ್ಷದವ್ರು ಏನಾರ ಮಾತಾಡ್ಬೋದು, ಮಾಧ್ಯಮದವರು ಒಂದಷ್ಟು ಒಳ್ಳೆಯದನ್ನು ಹೇಳ್ತಾರೆ, ಒಂದಷ್ಟು ವಿರೋಧನೂ ಹೇಳ್ತಾರೆ, ಒಂದಷ್ಟು ಅವ್ರಿವ್ರು ಹೇಳಿದ್ನೂ ಆಗ್ತಾರೆ. ಅದನ್ನು ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಅವ್ರು ಇರೋದೇ ವಿರೋಧ ಪಕ್ಷಗಳು, ಸಾರ್ವಜನಿಕರು ಒಳ್ಳೇದೋ ಕೆಟ್ಟದೋ ಸರಿಯೋ ತಪ್ಪೋ ಮಾತಾಡೋದನ್ನು ಅವರು ಸಹ ಬರಿಬೇಕಾಗುತ್ತೆ. ಆದರೆ ಐದು ವರ್ಷ ನಿಮ್ಮ ಕಣ್ಣು ಮುಂದೆ ನಡೆದಿದೆಯಲ್ಲ, ಅದನ್ನು ನೀವು ಗಮನದಲ್ಲಿ ಇಟ್ಕೋಬೇಕು. ಐದು ವರ್ಷದಲ್ಲಿ ಕುಮಾರಸ್ವಾಮಿ ಅವರು ಒಂದು ಸಾಲ ಮನ್ನಾ ಮಾಡಿದರು. ಅದು ಇನ್ನೂ ಹಳ್ಳಿಗೆ ಹೋದಾಗ ಸರ್ ನಮಗೆ ಕ್ಲಿಯರ್ ಆಗಿಲ್ಲ, ಸರ್ಕಾರದಿಂದ ದುಡ್ಡು ಬಂದಿಲ್ಲ, ನಾವು ಹೊಸ ಸಾಲ ತಗೊಳಕ್ ಆಗ್ತಾ ಇಲ್ಲ. ಒಂದು ಸಾವಿರ ಕೋಟಿ ಮನ್ನಾ ಮಾಡಿದ್ರಲ್ಲ, ಒಂದು ರೂಪಾಯಿನೂ ಅವರು ಅವಧಿನಲ್ಲಿ ಕಟ್ಟಲಿಲ್ಲ. ಸರ್ಕಾರದಿಂದ ಬ್ಯಾಂಕ್ಗಳಿಗೆ ತುಂಬಿಸ್ಲಿಲ್ಲ. ಸಿದ್ದರಾಮಯ್ಯನವರು ನಾವು ಬಂದ ಮೇಲೆ ನಾನ್ನೂರೈವತ್ತು ಐನೂರು ಕೋಟಿ ಕೊಟ್ಟಿದ್ದೀವಿ, ಇನ್ನೂ ನಾನ್ನೂರೈವತ್ತು ಕೋಟಿ ಬಾಕಿ.
ಇದು ಯಾರು ಹೊಣೆ? ಹೌದು, ಅಪ್ಪ ಮಾಡಿದ ಸಾಲ ಮಗ ತೀರಿಸ್ತಾರೆ. ಆದರೆ ಸಂತೋಷವಾಗಿ ತೀರಿಸುವಂತ ಸಂದರ್ಭ ಇದೆ, ಸಂತೋಷವಾಗಿ ಬೈಕೊಂಡು ತೀರಿಸುವಂಥ ಅಂದ್ರೆ ಬೈಕೊಂಡು ತೀರಿಸ್ತಾರೆ. ಆದರೆ ಸಾಲ ಮಾಡಬೇಕಾದ್ರೆ ಅಪ್ಪ ಮುಂದೆ ನನ್ನ ಮಕ್ಕಳು ತೀರ್ಸಕ್ಕೆ ಆದಾಯವನ್ನ ಯಾವ್ದಾರ ರೀತಿನಲ್ಲಿ ಬರೋ ರೀತಿನಲ್ಲಿ ಮಾಡಿದೀರಾ ಅಂತಲೂ ನೋಡ್ಬೇಕಲ್ಲ. ದೊಡ್ಡದಾಗಿ ಹೆಸರು ತಗೊಳಕ್ಕಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರಲ್ಲ, ಸ್ವಲ್ಪ ದಿವಸ ನೋಡ್ಬೇಕಲ್ಲ, ಕಷ್ಟನೇ. ಮಾಡಿದ ಸಾಲನ ಕಟ್ಲಿಕ್ಕೆ ಹೋದ್ರಲ್ಲೇ ಮುಖ್ಯಮಂತ್ರಿ ನಂತರ ಬೊಮ್ಮಾಯಿ ಯಡಿಯೂರಪ್ಪನವ್ರು ಬಂದ್ರು, ಅವರೂ ಮಾಡಲಿಲ್ಲ. ಮೂರು ಜನ ಮಾಡೋಕ್ಕಾಗದೇ ಇರೋದನ್ನ ಇವತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಮಾಡಬೇಕು. ಇವತ್ತು ಅದಾದ್ಮೇಲೆ ಐದು ಗ್ಯಾರಂಟಿ ನಾನು ಅವರು ವಿವರವಾಗಿ ಹೇಳಿದ್ದಾರೆ, ನಾನು ಹೇಳಕ್ ಹೋಗಲ್ಲ. ಈ ರಾಷ್ಟ್ರದಲ್ಲಿ ನಾವು ಮಾಡಿದ್ಮೇಲೆ ಬಿಜೆಪಿ ಅನೇಕ ಕಡೆ ಮಾಡಿದ್ರು, ಆದರೆ ಯಾರೂ ಸಹ ಇಷ್ಟೊಂದು ಸಕ್ಸಸ್ಫುಲ್ ಆಗಿ ಪ್ರತಿ ಎರಡೂವರೆ ವರ್ಷ ಐದು ಗ್ಯಾರಂಟಿಯನ್ನ ಕೊಟ್ಟು ಸರ್ಕಾರವನ್ನ ನಡೆಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಈ ಐದು ಗ್ಯಾರಂಟಿಯನ್ನ ಸಮರ್ಪಕವಾಗಿ ಜನರಿಗೆ ತಲುಪಿಸೋದ್ರಿಂದ ಒಂದು ತಾಲೂಕಿಗೆ ಒಂದು ವರ್ಷಕ್ಕೆ ಇನ್ನೂರ ಐವತ್ತು ಕೋಟಿ ಫ್ರೀಯಾಗಿ ಸರ್ಕಾರದಿಂದ ಐದು ಗ್ಯಾರಂಟಿ ಮೂಲಕ ದುಡ್ಡು ಯಜಮಾನರು ಇನ್ನೂರ ಐವತ್ತು ಕೋಟಿ ವರ್ಷಕ್ಕೆ ಒಂದು ತಾಲೂಕಿಗೆ ನಿಮಗೆ ಸೇರುತ್ತೆ ಐದು ಗ್ಯಾರಂಟಿ. ಒಂದು ತಿಂಗಳು ಎರಡು ತಿಂಗಳು ಲೇಟಾಗಿ ಬರ್ಬೋದಷ್ಟೆ, ಆದರೆ ನಿಮ್ಮೆಲ್ಲರಿಗೂ ಸೇರುತ್ತೆ. ಇದು ಮುಂದುವರಿಯುತ್ತೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಅವತ್ತು ನಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆಯನ್ನ ಮುಂದಕ್ಕೆ ಮಾಡ್ತೀವಿ ಚುನಾವಣೆಗೆ ಬಂದಾಗ. ಈಗ ಇಪ್ಪತ್ತೆಂಟರವರೆಗೂ ಮುಂದುವರಿಯುತ್ತೆ. ನಿಲ್ಲಿಸ್ತಾರೆ, ಸರಿಯಾಗಿ ಕೊಡಲ್ಲ, ಹೆಣ್ಣುಮಕ್ಳು ದಾರಿ ತಪ್ಪಿದ್ರು, ಏನೆಲ್ಲ ಮಾತಾಡಿದ್ರು, ಈಗ ನಿಲ್ಸವ್ರು ಮಾತಾಡೋದು. ಇವರೇನು ನಿಲ್ಸಲ್ಲ ಅಂತ ಗೊತ್ತಾದ ಮೇಲೆ ಈಗ ಮಾತಾಡೋದು ನಿಲ್ಸವ್ರು. ಇದು ಒಂದು ಬಹಳ ಪ್ರಮುಖವಾದ.
ನಂತರ ಕೊತ್ತ ಹೋಬಳಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಿಲಾನ್ಯಾಸ ಉದ್ಘಾಟನೆಯನ್ನು ಕೃಷಿ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಅವರು ಮಾಡಿದರು.
ಇದೆ, ದಯಮಾಡಿ ಅಲ್ಲಿ ಹೋಗಿ ಆಸೀನರಾಗಬೇಕು. ತುಂಬಾ ಕ್ರೌಡ್ ಮಾಡಬೇಡಿ.
ನಂತರ ದರಖಾಸ್ತು ಪೋಡಿ ಆಂದೋಲನದ ಫಲಾನುಭವಿಗಳಿಗೆ ಪತ್ರ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷ ಹಾಗೂ ವಿಧಾನಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ರಾಜ್ಯ ಸಣ್ಣ ಕೈಗಾರಿಕೆಗಳ ಉಪಾಧ್ಯಕ್ಷ ವಿಜಯಲಕ್ಷ್ಮಿ ರಘುನಂದನ್, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಮದ್ದೂರು ತಹಶೀಲ್ದಾರ್ ಪರಶುರಾಮ್ ಸತ್ತಿಗೆರೆ, ಮದ್ದೂರು ಕಾರ್ಯನಿರ್ವಾಹಕ ಅಧಿಕಾರಿ ರಾಮಲಿಂಗ್ಯ, ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕ ಅಶೋಕ್, ಕಾವೇರಿ ನೀರಾವರಿ ನಿಗಮದ ರಾಘುರಾಮ್, ಕೊಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂತೋಷ್ ಕೊಟ್ಟಿಗೆಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದಲ್ಲಿ ಮಾಲಾಧಾರಿಗಳ ಸಂಕೀರ್ತನಾ ಯಾತ್ರೆ ವೇಳೆ ಹನುಮ ಮಾಲಾಧಾರಿಗಳು ಜಾಮಿಯಾ ಮಸೀದಿ ಕಡೆ ನುಗ್ಗಲು ಯತ್ನಿಸಿರುವ ಘಟನೆ ನಡೆದಿದ್ದು, ಈ ವೇಳೆ ಪೊಲೀಸರು ಹನುಮ ಮಾಲಾಧಾರಿಗಳನ್ನು ತಡೆದು ನಿಲ್ಲಿಸಿದರು. ಇದರಿಂದ ಪೊಲೀಸರು ಹಾಗೂ ಹನುಮ ಮಾಲಾಧಾರಿಗಳ ನಡುವೆ ತಳ್ಳಾಟ ನೂಕಾಟ ಉಂಟಾಯಿತು.
If it astrology ಮೇಲಿನ.
ಇದೇ ವೇಳೆ ಹನುಮ ಮಾಲಾಧಾರಿಗಳು ಕೇಸರಿ ಧ್ವಜ ತಿರುಗಿಸಿ ಮಸೀದಿ ಜಾಗ ನಮ್ಮದು ಎಂದು ಘೋಷಣೆ ಮೊಳಗಿತು. ಅಲ್ಲದೆ ಜಾಮಿಯಾ ಮಸೀದಿಯಲ್ಲಿರುವವನು ಹನುಮಂತ ಎಂದು ಘೋಷಣೆ ಕೂಗಿ ಬೋದುಗುಂಬಳ ಎಳೆ ತೆಗೆದು ಒಡೆದರು. ಇನ್ನು ಹನುಮ ಮಾಲಾಧಾರಿಗಳ ಜಾಮಿಯಾ ಮಸೀದಿ ಮುಂದೆ ಕುಳಿತು ಭಜನೆ ಮಾಡಿದ್ದು, ಈ ವೇಳೆ ಪರಿಸ್ಥಿತಿ ಕೈಮೀರುತ್ತಿದ್ದಂತೆಯೇ ಎಚ್ಚೆತ್ತ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿಯವರು ಪ್ರವೇಶಿಸಿ ಹನುಮ ಮಾಲಾಧಾರಿಗಳ ಮನವೊಲಿಸಿದರು. ಬಳಿಕ ಹನುಮ ಮಾಲಾಧಾರಿಗಳು ಜಾಮಿಯಾ ಮಸೀದಿ ವೃತ್ತದಿಂದ ಮುಂದೆ ಸಾಗಿದರು.
ಇವತ್ತು ನಿಮಿಷಾಂಬ ಟೆಂಪಲ್ನಿಂದ ಪ್ರಾರಂಭವಾದ ಹನುಮ ಮಾಲಾ ಸಂಕೀರ್ತನೆ ಯಾತ್ರೆ ಸುಮಾರು ಹನ್ನೆರಡು ಗಂಟೆಗೆ ಅಲ್ಲಿ ಪ್ರಾರಂಭವಾಗಿ ಗಂಜಾ ಮುಖಾಂತರ ಬಂದು ಈ ಒಂದು ಜಾಮಿಯಾ ಮಸೀದಿ ಸರ್ಕಲ್ಗೆ ಸುಮಾರು ಮೂರು ಗಂಟೆಗೆ ಬಂದಿತ್ತು. ಇಲ್ಲಿಂದ ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಪ್ರೊಸೆಷನ್ನು ಪಾಸಾಗಿ ಈಗ ಪೇಟೆ ಬೀದಿಗೆ ಹೋಗ್ತಾ ಇದೆ. ಸುಮಾರು ಐದು ಸಾವಿರದಷ್ಟು ಹನುಮ ಮಾಲಾಧಾರಿಗಳು ಈ ಒಂದು ಪ್ರೊಸೆಷನಲ್ಲಿ ಭಾಗವಹಿಸಿದರು. ಒಟ್ಟಾರೆಯಾಗಿ ಪೀಸ್ಫುಲ್ಲಾಗಿ ಪ್ರೊಸೆಷನ್ನ ತೆಗೆದುಕೊಂಡು ಹೋಗುವಲ್ಲಿ ನಮ್ಮ ಪೊಲೀಸ್ ಬಂದೋಬಸ್ತ್ ಚೆನ್ನಾಗಿ ವ್ಯವಸ್ಥೆ ಮಾಡಲಾಗಿತ್ತು. ಶಾಂತಿಯುತವಾಗಿ ಪ್ರೊಸೆಷನ್ ಮುಂದೆ ಹೋಗ್ತಾ ಇದೆ. ಇನ್ನೊಂದು ಅವರ್ಗೆ ಎಲ್ಲ ಕಂಪ್ಲೀಟ್ ಆಗುವಂಥ ಸಾಧ್ಯತೆ.
ಸಂವಿಧಾನ ದಿನಾಚರಣೆ ಅಂಗವಾಗಿ ನಡೆದ ಬೆಂಗಳೂರಿನಲ್ಲಿ ರಾಜ್ಯಮಟ್ಟದ ಚಿತ್ರಕಲೆ ಸ್ಪರ್ಧೆಯಲ್ಲಿ ಮಂಡ್ಯ ಜಿಲ್ಲೆಯಿಂದ ಪ್ರತಿನಿಧಿಸಿದ್ದ ಮದ್ದೂರು ತಾಲೂಕಿನ ಬೊಪ್ಪಸಮುದ್ರ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ವಿಷ್ಣುಪ್ರಸಾದ್ ದ್ವಿತೀಯ ಸ್ಥಾನ ಗಳಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಮೂವತ್ತು ಸಾವಿರ ನಗದ ಪ್ರಶಸ್ತಿಯನ್ನು ಪಡೆಯುವುದರ ಮೂಲಕ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ನವೆಂಬರ್ ಇಪ್ಪತ್ತಾರರಂದು ಬೆಂಗಳೂರಿನ ಅಂಬೇಡ್ಕರ್ ಭವನದಲ್ಲಿ ನಡೆದ ಸಂವಿಧಾನ ದಿನಾಚರಣೆ ಸಮಾರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಮೂವತ್ತು ಸಾವಿರ ನಗದು ಬಹುಮಾನ ಪಡೆಯುವುದರ ಜೊತೆಗೆ ಅಭಿನಂದನೆ ಸ್ವೀಕರಿಸಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಧನಂಜಯ್ ವಿದ್ಯಾರ್ಥಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿ, ತಾಲೂಕಿನ ಬೊಪ್ಪಸಮುದ್ರ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ವಿಷ್ಣುಪ್ರಸಾದ್ ರಾಜ್ಯಮಟ್ಟದ ಚಿತ್ರಕಲೆ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಗಳಿಸಿ ಮುಖ್ಯಮಂತ್ರಿ ಅವರಿಂದ ಬಹುಮಾನ ಸ್ವೀಕರಿಸಿರುವುದು ಹೆಮ್ಮೆಯ ವಿಷಯವಾಗಿದೆ. ವಿದ್ಯಾರ್ಥಿಗೆ ಪರಿಶ್ರಮಕ್ಕೆ ಮಾರ್ಗದರ್ಶನ ನೀಡಿದ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಪೋಷಕರು ಹಾಗೂ ಗ್ರಾಮಸ್ಥರಿಗೆ ಶಿಕ್ಷಣ ಇಲಾಖೆ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತೇನೆಂದು ಹೇಳಿದರು.
ದಿನಾಚರಣೆ ಅಂಗವಾಗಿ ನಡೆದಂಥ ಚಿತ್ರಕಲಾ ಸ್ಪರ್ಧೆಯಲ್ಲಿ ನಮ್ಮ ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಬೊಪ್ಪಸಮುದ್ರ ಶಾಲೆಯ ವಿದ್ಯಾರ್ಥಿ ವಿಷ್ಣು ಪ್ರಸಾದ್ ಅವರು ಆ ಒಂದು ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಗಳಿಸಿದ್ದಾರೆ. ಮತ್ತು ನಗದು ಬಹುಮಾನವಾಗಿ ಮೂವತ್ತು ಸಾವಿರ ರೂಪಾಯಿ ಸ್ವೀಕಾರ ಮಾಡಿದ್ದಾರೆ. ಇದು ಮಾನ್ಯ ಮುಖ್ಯಮಂತ್ರಿಗಳಿಂದ ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ಆ ವಿದ್ಯಾರ್ಥಿಗೆ ಪರಿಶ್ರಮ ಹಾಗೂ ಮಾರ್ಗದರ್ಶನ ನೀಡಿದಂಥ ಆ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ಬೋದು, ಶಿಕ್ಷಕರಿಗೆ, ಇವರೆಲ್ಲರಿಗೂ ಕೂಡ ನಾನು ತಾಲೂಕಿನ ಬಿ ಒ ಆಗಿ ಅವರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಮತ್ತು ಈ ವಿದ್ಯಾರ್ಥಿ ಬರೆದಂಥ ಡ್ರಾಯಿಂಗನ್ನು ಸ್ವೀಪ್ ಕಾರ್ಯಕ್ರಮದಲ್ಲೂ ಕೂಡ ಡಿಸ್ಪ್ಲೇ ಮಾಡೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಸೂಚನೆ ನೀಡಿದ್ದಾರೆ. ಇದು ನಾವೆಲ್ಲರೂ ಕೂಡ ಭಾಳ ಹೆಮ್ಮೆ ಪಡುವಂಥ ವಿಚಾರ ಆಗಿದೆ. ಜೊತೆ ಹಂಚ್ಕೋತಾ ಇದ್ದೀನಿ. Thank you. ಇದು ಒಂದು ರೀತಿ ನಮ್ಮ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಪ್ರೇರಣೆ ಆಗುವಂಥ ಒಂದು ವಿಷಯ. ಸೊ ಈ ರೀತಿ ಇದನ್ನು ಗಮನಿಸಿದಾಗ ನಮ್ಮ ಸರ್ಕಾರಿ ಶಾಲೆಯಲ್ಲಿ ನಿಜವಾಗ್ಲೂ ನಾವು ಏನು ಅಂತಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ನಾವು ಹೆಚ್ಚು ಹೆಚ್ಚು ನೋಡ್ಬೋದು. ಅಂತಂದರೆ ಬೇರೆ ಶಾಲೆಗೆ ಹೋಲಿಕೆ ಮಾಡಿ ನೋಡಿದಾಗ ಮತ್ತು ಅತ್ಯುನ್ನತ ಸ್ಥಾನದಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರು ನಮ್ಮ ಸರ್ಕಾರಿ ಶಾಲೆ ಮಕ್ಕಳೇ. ಹಾಗಾಗಿ ನಮ್ಮ ಎಲ್ಲ ಗ್ರಾಮೀಣ ಭಾಗದ ಜನರು ಇದನ್ನು ಗಮನಿಸಬೇಕು. ನಮ್ಮ ಸರ್ಕಾರಿ ಶಾಲೆಯನ್ನು ಉಳಿಸಿ ಬೆಳೆಸುವಂಥ ಒಂದು ಪ್ರಯತ್ನ ಪ್ರತಿ ಊರಿಂದನೂ ಕೂಡ ಆಗಬೇಕಾಗಿದೆ. ಎಸ್ ಡಿ ಎಮ್ ಸಿಯವರಾಗಲಿ ಮತ್ತು ಅಲ್ಲಿರುವಂಥ ಪೋಷಕರಾಗಲಿ ಅವ್ರ ಮನಸ್ಸು ಮಾಡಿದ್ರೆ, ಹಿರಿಯ ವಿದ್ಯಾರ್ಥಿಗಳಾಗಲಿ ಅವರ ಊರಿನ ಶಾಲೆಯನ್ನು ಉಳಿಸಿ ಬೆಳೆಸುವಲ್ಲಿ ಅವರು ಪ್ರಯತ್ನ ಪಟ್ಟರೆ ಖಂಡಿತ ಆಗುತ್ತೆ ಅನ್ನೋ ಒಂದು.
ಮುಖ್ಯ ಶಿಕ್ಷಕ ಮಲ್ಲಿಕಾರ್ಜುನ ಸ್ವಾಮಿ ಮಾತನಾಡಿ, ಸಂವಿಧಾನ ದಿನಾಚರಣೆ ಅಂಗವಾಗಿ ನಡೆದ ತಾಲೂಕು ಮಟ್ಟದ ಚಿತ್ರಕಲೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿ ಎರಡು ಸಾವಿರದ ಐನೂರು ನಗದು, ಜಿಲ್ಲಾ ಹಂತದಲ್ಲಿ ಪ್ರಥಮಗೊಳಿಸಿ ಇಪ್ಪತ್ತೈದು ಸಾವಿರ ನಗದು ಹಾಗೂ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಮಂಡ್ಯ ಜಿಲ್ಲೆಯ ಪ್ರತಿನಿಧಿಯಾಗಿ ಸ್ಪರ್ಧಿಸಿ ದ್ವಿತೀಯ ಸ್ಥಾನ ಗಳಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಸನ್ಮಾನಿಸಿ ಮೂವತ್ತು ಸಾವಿರ ನಗದು ಬಹುಮಾನ ಸ್ವೀಕರಿಸಿ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ವಿದ್ಯಾರ್ಥಿಗೆ ಶಾಲೆ, ಶಾಲಾಭಿವೃದ್ಧಿ ಆಡಳಿತ ಮಂಡಳಿ ಹಾಗೂ ಬೊಪ್ಪಸಮುದ್ರ, ಹೊನ್ನಾಯಕನಹಳ್ಳಿ, ಸುಣ್ಣದದೊಡ್ಡಿ ಗ್ರಾಮಸ್ಥರು ಶುಭ ಕೋರಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ವಿಷ್ಣುಪ್ರಸಾದ್ಗೆ ಮುಂದಿನ ದಿನಗಳಲ್ಲಿ ಉಜ್ವಲ ಭವಿಷ್ಯವಾಗಲಿ, ಚಿತ್ರಕಲೆಯಲ್ಲಿ ಉತ್ತುಂಗ ಶಿಖರ ಏರಲಿ ಎಂದು ಹಾರೈಸಿದರು.
ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ವಿಷ್ಣು ಪ್ರಸಾದ್ ಎಂಬ ವಿದ್ಯಾರ್ಥಿ ನ ಸಂವಿಧಾನ ದಿನಾಚರಣೆಯ ಅಂಗವಾಗಿ ನಡೆದಂಥ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ತಾಲೂಕು ಹಂತದಲ್ಲಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡು ಎರಡೂವರೆ ಸಾವಿರ ನಗದು ಬಹುಮಾನವನ್ನು ಪಡೆದಿರ್ತಾನೆ. ಜೊತೆಗೆ ಜಿಲ್ಲಾ ಹಂತದಲ್ಲಿ ಅದೇ ಸಂವಿಧಾನ ದಿನಾಚರಣೆ ಅಂಗವಾಗಿ ನಡೆದಂಥ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಗಳಿಸಿ ಇಪ್ಪತ್ತೈದು ಸಾವಿರ ನಗದು ಬಹುಮಾನವನ್ನು ಜಿಲ್ಲಾಡಳಿತದ ವತಿಯಿಂದ ಪಡೆದುಕೊಂಡಿದ್ದಾನೆ. ಜೊತೆಗೆ ಒಂದು ಸಂತೋಷದ ವಿಚಾರ ಅಂದರೆ, ನಮ್ಮ ರಾಜ್ಯ ಮಟ್ಟದ ಸಂವಿಧಾನ ದಿನಾಚರಣೆ ಅಂಗವಾಗಿ ನಡೆದಂಥ ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮಂಡ್ಯ ಜಿಲ್ಲೆಯ ಪ್ರತಿನಿಧಿಯಾಗಿ ದ್ವಿತೀಯ ಸ್ಥಾನವನ್ನು ಪಡೆದು ಮಾನ್ಯ ಮುಖ್ಯಮಂತ್ರಿಗಳಿಂದ ಸನ್ಮಾನಿಸಿ ಇಪ್ಪತ್ ಮೂವತ್ತು ಮೂವತ್ತು ಸಾವಿರ ನಗದು ಬಹುಮಾನವನ್ನು ಪಡೆದು ಶಾಲೆಗೆ ಹಾಗೂ ನಮ್ಮ ಜಿಲ್ಲೆಗೆ ಕೀರ್ತಿಯನ್ನು ತಂದಿರ್ತಾನೆ. ಅವನಿಗೆ ನಮ್ಮೆಲ್ಲ ಶಿಕ್ಷಣ ಇಲಾಖೆಯ ಎಲ್ಲ ಬಂಧುಗಳ ಪರವಾಗಿ, ನಮ್ಮ ಸರ್ಕಾರಿ ಪ್ರೌಢಶಾಲೆ ಶಾಲಾಭಿವೃದ್ಧಿ ಸಮಿತಿಯ ಪರವಾಗಿ, ನಮ್ಮ ನನ್ನ ಪರವಾಗಿ, ವೈಯಕ್ತಿಕವಾಗಿ ನನ್ನ ಪರವಾಗಿ ಹಾಗೂ ಶಿಕ್ಷಕರ ಪರವಾಗಿ, ಹಾಗೆ ಗ್ರಾಮ ಬೊಪ್ಪಸಮುದ್ರ ಗ್ರಾಮಸ್ಥರ ಪರವಾಗಿ, ಹೊನ್ನಾಯಕನಹಳ್ಳಿ ಗ್ರಾಮಸ್ಥರ ಪರವಾಗಿ, ಸುಣ್ಣದೊಡ್ಡಿ ಗ್ರಾಮಸ್ಥರ ಪರವಾಗಿ ಎಲ್ಲ ಜನರು ಅವನ ಒಂದು ಚಿತ್ರಕಲೆಯನ್ನು ಮೆಚ್ಚಿ ಹರ್ಷವನ್ನು ವ್ಯಕ್ತಪಡಿಸಿರೋದ್ರಿಂದ ಅವನಿಗೆ ಎಲ್ಲರೂ ಶುಭ ಕೋರಿರುತ್ತಾರೆ. ಮುಂದಿನ ದಿನಗಳಲ್ಲಿ ಅವನು ಉಜ್ವಲ, ಅವನ ಭವಿಷ್ಯ ಉಜ್ವಲ ಭವಿಷ್ಯ ಆಗಲಿ.
ಮಂಡ್ಯ ನಗರದ ಕಾರಸವಾಡಿ ರಸ್ತೆ ಜಗಜ್ಯೋತಿ ವಿಶ್ವಗುರು ಬಸವೇಶ್ವರರ ವೃತ್ತದಲ್ಲಿ ಶ್ರೀ ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣ ಮಂಡ್ಯ ಜಿಲ್ಲೆ ರಾಷ್ಟ್ರೀಯ ಬಸವದಳ ಕಾವೇರಿ ನಗರ ಹೌಸಿಂಗ್ ಬೋರ್ಡ್ ರವರ ಸಂಯುಕ್ತ ಆಶ್ರಯದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗು ಮುಗಿಸುವ ಮುಖಾಂತರ ಮಾಜಿ ನಗರಸಭಾ ಸದಸ್ಯ ಕಾಂಗ್ರೆಸ್ ಮುಖಂಡ ಬಿಪಿ ಪ್ರಕಾಶ್ ಮತ್ತು ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಹೊಸಹಳ್ಳಿ ಶಿವಲಿಂಗೇಗೌಡ ಉದ್ಘಾಟಿಸಿದರು. ಪ್ರಸ್ತಾವಿಕವಾಗಿ ಮಾತನಾಡಿದ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ಹಿರಿಯ ವಕೀಲ ಎಂ ಗುರುಪ್ರಸಾದ್, ನಾವು ಕಳೆದ ಮೂವತ್ತೈದು ವರ್ಷಗಳಿಂದ ಮಹಾನ್ ನಾಯಕಲ ಜಾಗೃತಿ ಕಾರ್ಯಕ್ರಮ, ಪರಿಸರ ಸಂರಕ್ಷಣೆ, ಸಾಮಾಜಿಕ ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಪ್ರತಿ ವರ್ಷದಂತೆ ಈ ವರ್ಷ ಅನೇಕ ಗಣ್ಯರ ಸಮ್ಮುಖದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಬಹಳ ಸಂತೋಷ. ಕನ್ನಡ ಕಾರ್ಯಕ್ರಮವನ್ನು ಪ್ರತಿಯೊಂದು ನಗರ, ಗ್ರಾಮೀಣ ಪ್ರದೇಶ, ಬೀದಿ ಬೀದಿಗಳಲ್ಲಿ ಆಚರಿಸುವ ಮುಖಾಂತರ ಜನಸಾಮಾನ್ಯರಲ್ಲಿ ಕನ್ನಡದ ಹಸಿರು ಕಂಪನ ಮೂಡಿಸುವುದು ನಮ್ಮ ಉದ್ದೇಶವಾಗಿದೆ. ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಕನ್ನಡದಲ್ಲಿ ಸಹಸ್ರಾರು ವಚನಗಳನ್ನು ಕನ್ನಡ ಭಾಷೆಯಲ್ಲಿ ಬರೆಯುವ ಮುಖಾಂತರ ಕನ್ನಡಕ್ಕೆ ಹೆಚ್ಚು ಹೊತ್ತು ನುಡಿದ ಮಹಾಪುರುಷ ವಿಶ್ವಗುರು ಬಸವಣ್ಣನವರಾಗಿದ್ದು, ಅವರ ವೃತ್ತದಲ್ಲಿ ಇಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಜರುಗುತ್ತಿರುವುದು ಸಂತೋಷ ಎಂದರು.
ಆಚರಣೆ ಮಾಡ್ತಾ ಬರ್ತಾ ತಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹಳ ವಿಶೇಷವಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಯಾ ನಮಗೆ ಸ್ವಾತಂತ್ರ್ಯ ಬಂದ ನಂತರ ಬಹಳ ವಿಶೇಷವಾಗಿ ಎಲ್ಲ ನಾಡಿನಾದ್ಯಂತ ಹಾಗೂ ವಿವಿಧ ದೇಶಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಕರ್ನಾಟಕದಲ್ಲಿ, ಅದು ಮಂಡ್ಯ ಜಿಲ್ಲೆಯಲ್ಲಿ ಕನ್ನಡವನ್ನ ಹೆಚ್ಚಾಗಿ ಮಾತಾಡ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಂದು ಬಡಾವಣೆಗಳಲ್ಲಿ, ಪ್ರತಿಯೊಂದು ವೃತ್ತದಲ್ಲಿ ಕನ್ನಡ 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 ಅಂತೇಳಿ ಕನ್ನಡದ ಬಗ್ಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಕನ್ನಡದಲ್ಲಿ ಹೆಚ್ಚಾಗಿ ಮಾತಾಡ್ತಕ್ಕಂಥದ್ದು, ಇಂಥ ಕಾರ್ಯಕ್ರಮಗಳು ಹೆಚ್ಚೆಚ್ಚು ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ತಮ್ಮೆಲ್ಲರ ಸಹಕಾರದಿಂದ ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಜಗಜ್ಯೋತಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಕನ್ನಡದಲ್ಲಿ ಹೆಚ್ಚು ಹೆಚ್ಚು ಕನ್ನಡದಲ್ಲಿ ವಚನಗಳನ್ನು ಬರೆಯೋದ್ರ ಮುಖಾಂತರ ಕನ್ನಡಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಂತವ್ರು. ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದ್ರು. ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಹೀಗೆ ಸಾಮಾಜಿಕ ಸಮಾನತೆಯನ್ನ ಸಾರಿದ್ರು. ಅಂತ ಒಂದು ವೃತ್ತದಲ್ಲಿ ಇವತ್ತು ಬಹಳ ವಿಶೇಷವಾಗಿ ಕನ್ನಡದಲ್ಲಿ ವಚನಗಳನ್ನು ಹೇಳೋದ್ರ ಮುಖಾಂತರ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದೀವಿ. ಅದಕ್ಕೆ ತಾವೆಲ್ಲ ಬಂದಿರತಕ್ಕಂಥದ್ದು ಬಹಳ ಸಂತೋಷವಾದಂಥ ವಿಷಯ.
ಮುಖಂಡರಾದ ಬಿಪಿ ಪ್ರಕಾಶ್ ಅವರು ಮಾತನಾಡಿ, ವಿಶ್ವಗುರು ಬಸವಣ್ಣನವರ ವೃತ್ತದಲ್ಲಿ ಪ್ರತಿವರ್ಷ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಚರಣೆ ಮಾಡುತ್ತಿರುವುದು ಬಹಳ ಸಂತೋಷ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗುವುದು ಎಂದರು.
ಬಸವೇಶ್ವರ ವೃತ್ತದಲ್ಲಿ ನಮ್ಮ ತುಂಬ ನಮ್ಮ ನಾಡಿನ ಹಿರಿಯ ವಕೀಲರು ಹಾಗೂ ಗೆಳೆಯರಾದಂತಹ ಗುರುಪ್ರಸಾದ್ ಅವರು ಸೇರಿದಂತೆ ನಮ್ಮೆಲ್ಲ ಆಟೋ ಚಾಲಕರುಗಳು ಕೂಡ ಪ್ರತಿ ವರ್ಷನೂ ತುಂಬಾ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಪ್ರತಿದಿನವೂ ಕೂಡ ಕನ್ನಡ ಹೀಗೆ ಆಚರಣೆ ಆಗಲಿ, ಕನ್ನಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಿರಂತರವಾಗಿ ನಡೀಲಿ ಅಂತೇಳಿ ಆಶಿಸುತ್ತಾ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ.
ಕಲಾಪೋಷಕ ಸ್ಥಳೀಯ ಮುಖಂಡರಾದ ಬಿಎಂ ಅಪ್ಪಾಜಪ್ಪರವರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿ, ಕನ್ನಡ ನಾಡು ನುಡಿಯ ಬಗ್ಗೆ ಪ್ರತಿಯೊಬ್ಬರು ಅರಿವು ಮೂಡಿಸಿಕೊಂಡಾಗ ಮಾತ್ರ ಇನ್ನೂ ಕನ್ನಡ ಹೆಚ್ಚು ಹೆಚ್ಚು ಉಳಿಯಲು ಸಾಧ್ಯ. ಬಸವಣ್ಣನವರ ವೃತ್ತದಲ್ಲಿ ಇಂತಹ ಕಾರ್ಯಕ್ರಮ ಜರುಗುತ್ತಿರುವುದು ಸಂತೋಷ ಎಂದರು.
ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಬಸವದಳದ ನಾಯಕರುಗಳು ಮತ್ತು ಅವರ ತಂದೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಆಟೋ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೆ ನಮ್ಮ ಈ ವಾರ್ಡಿನ ಆಯೋಜಕರಾದ ನಗರಸಭೆ ಅಧ್ಯಕ್ಷ ಸದಸ್ಯರಂತ ನಮ್ಮ ಪ್ರಕಾಶ್ ಅವರು ಬಹಳ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಮುಂದಿನ ನಾಳೆ ಅನುಪಮ ಡಾಕ್ಟರ್ಗೆ ಹೇಳಿದ್ದೆ ನಾನು, ಈ ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ನಾವು ಅಟ್ಲೀಸ್ಟ್ ಒನ್ ಅವರ್ ಐದು ಗಂಟೆಗೆ ಕಾರ್ಯಕ್ರಮ ಮಾಡಿ ಸಂಜೆ ಕಾರ್ಯಕ್ರಮವನ್ನು ರಸಮಂಜರಿ ಕಾರ್ಯಕ್ರಮ ಕೊಡಬೇಕು ಅಂತೇಳಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಿ, ಅದಕ್ಕೆಲ್ಲ ನಾವು ಸಹಕಾರ ಕೊಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಮ್ಮ ಬಸವದಳದ ಅಧ್ಯಕ್ಷರಂತ ಗುರುಪ್ರಸಾದ್ ಅವರಿಗೆ ಈ ಒಂದು ಹುಡುಗರ ಪರವಾಗಿ ಒಳ್ಳೆ ಅರೇಂಜ್ಮೆಂಟ್ ಮಾಡಿ ಚೆನ್ನಾಗಿ ಸಕ್ಸಸ್ ಮಾಡಿದ್ರೆ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸಿ ನಾನು ಮಾತನ್ನು.
ಸ್ಥಳೀಯ ಮುಖಂಡರಾದ ಸಹಾಯಕ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹೇಮಚಂದ್ರ ಮಾತನಾಡಿ, ಬಸವಣ್ಣನವರು ದಾಸೋಹಕ್ಕೆ ಹೆಚ್ಚು ಪ್ರಶಸ್ತಿ ನೀಡಿದರು. ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣದಲ್ಲಿ ಇಂದು ಕಾರ್ಯಕ್ರಮದ ಜೊತೆಗೆ ದಾಸೋಹ ಕಾರ್ಯಕ್ರಮ ಜರುಗುತ್ತಿರುವುದು ಸಂತೋಷ ಎಂದರು.
ಹಗಲು ರಾತ್ರಿ ಇಲ್ಲಿ ಏನು ಈ ಕಾರ್ಯಕ್ರಮ ನಿರೂಪಣೆ ಆಗ್ತಾ ಇದೆ, ಪ್ರತಿಯೊಂದಕ್ಕೂ ಸಹ ಬೆನ್ನಿಂದ ನಿಂತಿರುವಂತ ಸಹೃದಯಗಳು ಸುಮಾರು ಜನ ಹಿರಿಯ ನಾಗರಿಕರು ಇದ್ದಾರೆ. ಸೊ ಜೊತೆಗೆ ನಮ್ಮ ಸ್ನೇಹಿತ ಬಳಗ ಇದೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಅವರು ಏನೇ ಒಂದು ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು ಸಹ ನಮ್ಮ ಅಭಯಹಸ್ತ ಇದ್ದೇ ಇರುತ್ತೆ, ನಮ್ಮಿಂದ ಸಹಾಯ ಇರುತ್ತೆ. ಅವರು ಮುಂಚೂಣಿ ಬರಬೇಕು. ಯಾಕೆಂದ್ರೆ ನಾವುಗಳೆಲ್ಲ ನೀವು ನಮಗೆ ಸಹಕಾರ ಕೊಟ್ಟಿರೋದು, ನೀವು ಮುಂದೆ ಬಂದು ನಮಗೆ ಮಾತಾಡಬೇಕು. ನಿಮ್ಮ ಏನಾದ್ರು ಸವಲತ್ತುಗಳೇನಾದ್ರು ಇದ್ರೆ ನಮಗೆ ಹೇಳಿದ್ರೆ ಅದನ್ನು ನಾವು ಸಾಧ್ಯವಾದಷ್ಟು ನಿಭಾಯಿಸುವಂತ ಒಂದು ಮನಸ್ಥಿತಿ ನಾವು.
ಹಿರಿಯ ದಂತವೈದ್ಯ ಶ್ರೀಮತಿ ಅನುಪಮಾರವರು ಮಾತನಾಡಿ, ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡುವುದು ನಮ್ಮ ಈ ಎಲ್ಲ ಸಂಘಟನೆ ಉದ್ದೇಶವಾಗಿದ್ದು, ತಾವುಗಳು ಸಹಕರಿಸುವಂತೆ ಮನವಿ ಮಾಡಿದರು.
ಇಲ್ಲಿರೋ ಹಿರಿಯರಿಗೆಲ್ಲ ಏನಂದ್ರೆ, ಆ, ಇಲ್ಲಿ ಆಟೋ ಚಾಲಕರೆಲ್ಲ ಒದ್ದಾಡ್ತಿರ್ತಾರೆ ಅಂದ್ರೆ ದೇಣಿಗೆ. ಸೊ ನಾನು ಹೇಳೋದು, ಅವ್ರು ಕೇಳೋಕ್ಕಿಂತ ಮುಂಚೆ ನಾವುಗಳೇ ಎಲ್ಲ ಸೇರಿ ಒಂದೊಂದು ಇದನ್ನ ವಹಿಸ್ಕೊಂಡು ಇನ್ನೂ ಅದ್ಧೂರಿಯಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿ. ಆ, ಅಪ್ಪಾಜಪ್ಪನವ್ರು ಹೇಳ್ದಂಗೆ ಕನ್ನಡ ಗೀತೆಗಳನ್ನ ಹಾಡೋದ್ರಿಂದ ಮತ್ತೆ ಬೇರೆ ಹಿರಿಯರನ್ನ ಕರೆದು ಸನ್ಮಾನ ಮಾಡೋದ್ರಿಂದ ಎಲ್ಲಾನು ಕಾರ್ಯಕ್ರಮನ ಇನ್ನೂ ಉನ್ನತ ಮಟ್ಟದಲ್ಲಿ ಆ, ನೆರವೇರಿಸಬಹುದು.
ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ಡಾಕ್ಟರ್ ಮಲ್ಲಿಕಾರ್ಜುನಯ್ಯ, ಡಾಕ್ಟರ್ ಗಿರಿಗೌಡ, ಕಿಲಾರ ಆನಂದ್, ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ Thimmegowda, P L D bank Boregowda, Banaswamy, engineer Chikkanna, Manjunathaswamygowda, J D S ಮುಖಂಡ ಹದಿನಾರನೇ ವಾರ್ಡ್ ಪುಟ್ಟಸ್ವಾಮಿ, ಡಾಕ್ಟರ್ ಸತೀಶ್ ಬಾಬು ಸೇರಿದಂತೆ ಹಲವು ಗಣ್ಯರು ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ಹಳೆ ಮೈಸೂರು ಭಾಗದ ಜನರಿಂದ ಮಾತ್ರ ಬೆಂಗಳೂರಿನಲ್ಲಿ ಕನ್ನಡ ಭಾಷೆಯನ್ನು ಉಳಿಸಲು ಸಾಧ್ಯವಾಗಿದೆ ಎಂದು ಮಾಜಿ ಶಾಸಕ ಸುರೇಶ್ ಗೌಡ ಅಭಿಪ್ರಾಯಪಟ್ಟರು. ಅವರು ನಾಗಮಂಗಲ ತಾಲೂಕಿನ ದೇವಲಾಪುರ ಹೋಬಳಿಯ ಅದಂಗೆರೆ ಗ್ರಾಮದ ಶ್ರೀ ಬಸವೇಶ್ವರ ಯುವಕ ಸಂಘದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವದ ಪ್ರಯುಕ್ತ ಏರ್ಪಡಿಸಿದ್ದ ಅದ್ಧೂರಿ ಕನ್ನಡ ರಾಜ್ಯೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು. ನವೆಂಬರ್ ತಿಂಗಳಿನಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸಬೇಕೆಂದು ಸರ್ಕಾರ ಕಾನೂನು ಮಾಡಿದೆ. ಇಂದು ಬೆಂಗಳೂರು ಮಲಯಾಳಿ, ತಮಿಳು, ಮರಾಠಿ, ಆಂಧ್ರ ಭಾಷಿಗರಿಂದ ತುಂಬಿ ಹೋಗಿದ್ದು ಕನ್ನಡಿಗರ ಸಂಖ್ಯೆ ಶೇಕಡ ನಲವತ್ತು ಪರ್ಸೆಂಟ್ ಇಳಿದಿದೆ. ಹಾಗಾಗಿ ನಾವು ಯಾವ ರಾಜ್ಯದಲ್ಲಿ ಇದ್ದೀವಿ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪರಭಾಷಿಗರನ್ನು ನಾವು ಕೈಬೀಸಿ ಕರೆದುಕೊಳ್ಳುತ್ತಿದ್ದೇವೆ. ಆರ್ಥಿಕವಾಗಿ ರಾಜ್ಯಕ್ಕೆ ಅನುಕೂಲವಾದರೂ ಭಾಷೆಯ ಮೇಲೆ ಪರಿಣಾಮ ಬೀರುತ್ತಿದೆ. ನಾವು ಪ್ರಾದೇಶಿಕ ಭಾಷೆಯನ್ನು ಉಳಿಸಿ ಬೆಳೆಸದಿದ್ದರೆ ಮುಂದಿನ ದಿನಗಳಲ್ಲಿ ಕನ್ನಡಿಗರು ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರಾಗುವುದು ನಿಶ್ಚಿತವೆಂದು ಎಚ್ಚರಿಸಿದರು.
ಜನರನ್ನ ಕೈ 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 ಕರೆದು ಕರೆದು ನಾವು ಬೆಂಗಳೂರಲ್ಲಿ ಸೇರಿಸ್ಕೊಂಡು ಕರ್ನಾಟಕದಲ್ಲಿ ಇರ್ತಕ್ಕಂಥ ಸುಮಾರು ನಲವತ್ತು ಪರ್ಸೆಂಟ್ ಜನಸಂಖ್ಯೆ ಇವತ್ತು ಬೆಂಗಳೂರಿನಲ್ಲಿ ಇದೆ. ಒಂದು ಕಡೆ ಆರ್ಥಿಕವಾಗಿ ನಮ್ಗೆ ನಮ್ಮ ರಾಜ್ಯಕ್ಕೆ ಅನುಕೂಲವಾದರೂ ಸಹ ಎಲ್ಲೋ ಒಂದ್ ಕಡೆ ನಮ್ಮ ಭಾಷೆಗೆ, ನಮ್ಮ ಧರ್ಮಕ್ಕೆ ಧಕ್ಕೆ ಆಗ್ತಕ್ಕಂಥ ಕೆಲಸಗಳು ಆಗ್ಬಾರ್ದು, ಅದನ್ನ ಕಾಪಾಡ್ಕೋಬೇಕು, ಪದೇ ಪದೇ ಜ್ಞಾಪಿಸ್ತಾ ಇರ್ಬೇಕು ಅಂತೇಳಿ ಕನ್ನಡ ರಾಜ್ಯೋತ್ಸವನ ಮಾಡ್ತಾ ಇರ್ತೀವಿ. ಇದೊಂದು ಹಬ್ಬ, ಕನ್ನಡ ರಾಜ್ಯೋತ್ಸವ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಹಿಂದಿನ ಸರ್ಕಾರವೇ ತೆಗೆದುಕೊಂಡಿತ್ತು. ಇದು ವಿಶೇಷವಾಗಿ ಬೆಂಗಳೂರಿನಲ್ಲಿ ಬಹಳ ಅವಶ್ಯಕತೆ ಇದೆ. ಯಾಕೆಂದ್ರೆ ನಾವು ಅಲ್ಲಿ ಬಹಳ ಕನ್ನಡಿಗರು ಬರ್ತಾ ಬರ್ತಾ ಅಲ್ಪಸಂಖ್ಯಾತರಾಗ್ತಾ ಇದೀವಿ. ಬೇರೆ ಭಾಷಿಕರು ಹಿಂದಿಯವರು ಇರ್ಬೋದು, ಮಲಯಾಳಿಗಳು ಇರ್ಬೋದು, ತಮಿಳ್ನವ್ರು ಇರ್ಬೋದು, ತೆಲುಗಿನವ್ರು ಇರ್ಬೋದು, ಮರಾಠಿಗರು ಇರ್ಬೋದು, ಅವರು ಬಹುಸಂಖ್ಯಾತರಾಗ್ತಾ ಇದ್ದಾರೆ. ಏನು ಹಳೆಯ ಮೈಸೂರು ಭಾಗದಿಂದ ಈ ಹಾಸನ, ಮಂಡ್ಯ ಈ ಭಾಗದಿಂದ ಹೋದವ್ರು ಮಾತ್ರ, ಅಲ್ಲಿ ಮೈಸೂರಿಂದ ಹೋದವ್ರು ಮಾತ್ರ ಕನ್ನಡನ ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರೋದು ನಾವು ನೋಡ್ತಾ ಇದೀವಿ.
ಇದೇ ಸಮಯದಲ್ಲಿ ಸಮಾಜ ಸೇವಕ ಡೈಮಂಡ್ ಮೂರ್ತಿರವರನ್ನು ಸನ್ಮಾನಿಸಿದರು. ಇಡೀ ಊರನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದ್ದು, ತುಮಕೂರಿನ ಖ್ಯಾತ ಆಶಾ ಮೆಲೋಡಿಸ್ ತಂಡದಿಂದ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ವೇದಿಕೆಯಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಚೆನ್ನಪ್ಪ, ಯುವಜನತಾ ದಳದ ಕಿರಣ್, ಪಾಪಾಪಂಚ್ ಮಾಜಿ ಅಧ್ಯಕ್ಷ ನಾಗೇಶ್, ಸಮಾಜ ಸೇವಕ ಮಾದಳ್ಳಿ ಬ್ರದರ್ಸ್ನ ರಾಜಣ್ಣ, ಸಾಮಕಹಳ್ಳಿ ಅಶೋಕ್, ಮುಳುಕಟ್ಟೆ ಸಂತೋಷ್, ದೊಂದಾ ಮಾದಳ್ಳಿ ನಾಗೇಶ್, ಪ್ರವೀಣ, ಲಕ್ಕಪ್ಪ ಮುಂತಾದವರಿದ್ದರು. ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಕೋಟಿ ರವಿ ಕಾರ್ಯಕ್ರಮದ ನಿರೂಪಣೆ ಮಾಡಿದರು.
ಪ್ರತಿ ವರ್ಷ ತಾಳೂರು ಹಾಗೂ ಆಲೂರಿನ ಹೌಸಿಂಗ್ ಬೋರ್ಡ್ನಲ್ಲಿರುವ ಆಂಜನೇಯ ದೇವಸ್ಥಾನದಲ್ಲಿ ಹನುಮ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸುತ್ತಿದ್ದು, ಈ ಬಾರಿ ಶಾಸಕರಾದ ಸಿಮೆಂಟ್ ಮಂಜು ಮತ್ತು ಬೇಲೂರು ಶಾಸಕರಾದ ಎಚ್ ಕೆ ಸುರೇಶ್ ಅವರ ಜೊತೆಯಲ್ಲಿ ಒಟ್ಟಿಗೆ ಭಾಗಿಯಾಗಿ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ತಾಳೂರಿನಲ್ಲಿ ವಿಶೇಷ ಪೂಜೆಯೊಂದಿಗೆ ಪ್ರಸಾದ ವಿನಿಯೋಗ ಮಾಡಿದರು. ಆಲೂರಿನಲ್ಲಿ ಜಾನಪದ ಕಲಾತಂಡ, ಡೊಳ್ಳು ಕುಣಿತ ಹಾಗೂ ವಿವಿಧ ನೃತ್ಯ ತಂಡಗಳಿಂದ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಜಯಂತಿಯನ್ನು ಆಚರಿಸಿದರು. ವೆಂಕಟಾಚಲ ಮಹಾತ್ಮೆ ಮತ್ತು ಸ್ಕಂದಪುರಾಣದಲ್ಲಿ ಹನುಮನ ತಾಯಿ ಅಂಜನಾದೇವಿಯು ತನಗೆ ಗಂಡು ಮಗು ಜನಿಸುವ ವರವನ್ನು ಕೋರಿ ಮಾತಂಡ ಋಷಿಯನ್ನು ಸಂಪರ್ಕಿಸಿದಳು ಎಂದು ವಿವರಿಸಲಾಗಿದೆ. ವೆಂಕಟಾಚಲದಲ್ಲಿ ತಪಸ್ಸು ಮಾಡಲು ಅವಳಿಗೆ ಸಲಹೆ ನೀಡಲಾಯಿತು. ಹಲವಾರು ವರ್ಷಗಳ ತಪಸ್ಸಿನ ನಂತರ ಅವಳಿಗೆ ಗಂಡು ಮಗು ಜನಿಸಿತು. ಅವಳು ತಪಸ್ಸು ಮಾಡಿದ ಮತ್ತು ಹನುಮಂತ ಜನಿಸಿದ ಸ್ಥಳವು ಅಂಜನಾದ್ರಿ ಎಂದು ಪ್ರಸಿದ್ಧವಾಯಿತು.